ಒಂದ್ ಕಡೆ ಡಿಕೆ ಸುರೇಶ್ ಅವರು ಇದ್ದಾರೆ, ಈ ಕಡೆ ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರೆ. ಸೊ ನಿಮ್ಮ ಒಂದು ಒಲವು ಯಾರ ಕಡೆ ಅಂತೀರಾ?
ಅಯ್ಯೋ, ಯಾರ ಕಡೆನ ನಮಗೇನು, ನಾವೊಂದು ಓಟ್ ಹಾಕ್ಬೇಕು, ಹಾಕ್ಬಿಟ್ಟು ಮನೆ ಇರ್ತೀವಪ್ಪ. ಯಾರು ಯಾರಿಗೇನು ಅವ್ರವ್ರು ಅಂತ ಹೇಳೋಕ್ಕಾಗಲ್ಲ.
ಅದೇ ಒಂದೋಟೆ ಯಾರ ಕಡೆ ಹಾಕ್ತಾರೆ?
ನಾವು
ಯಾಕೆ, ಯಾರು ಕೆಲಸ ಮಾಡಿಲ್ವಾ?
ಮಾಡವ್ರೆ, ಡಿಕೆ ಸುರೇಶ್ ಮಾಡವ್ರೆ ಕೆಲಸಗಳು.
ಮತ್ತೆ ಹೌದಾ? ಯಾಕೆ ಅಷ್ಟೊಂದು ಫೈಟ್ ಇದೆ ಇಲ್ಲಿ bengaluru ಗ್ರಾಮಾಂತರದಲ್ಲಿ?
ಹೌದು ಹೌದು.
ಹೌದು, ಏನಕ್ಕೆ ಅಷ್ಟೊಂದು ಫೈಟ್ ಅಂತೀರಾ?
ಕೆಲವು ಒಳ್ಳೆ ಕೆಲಸ ಮಾಡ್ತಾವ್ರೆ.
ಹಾ ಹಾ,
ಇನ್ನೂ ಹೇಳೋಕ್ಕಾಗಲ್ಲ ಬಿಡಿ.
ಇನ್ನ ಹೇಳಕ್ಕೆ ಆಗಲ್ಲ ಅಂತೀರಾ? ನಿಮ್ಮ ಒಂದು ಕ್ಷೇತ್ರದಲ್ಲಿ ನಿಮ್ಮ ಒಂದು ಒಲವು ಡಿಕೆ ಸುರೇಶ್ ಅವ್ರ ಕಡೆನಾ, ಡಾಕ್ಟರ್ ಮಂಜುನಾಥ್ ಅವ್ರ ಕಡೆನಾ?
ಡಿಕೆ ಸುರೇಶ್ ಕಡೆ.
ಯಾಕೆ,
ಯಾಕೆಂದರೆ ಅವ್ರು ಕೆಲಸಗಳು ಮಾಡಿದ್ದಾರಲ್ಲ ಅದಕ್ಕೆ.
ಏನೇನು ಕೆಲಸಗಳು ಮಾಡಿದ್ದಾರೆ ಅಂತೀರಾ?
ಇಲ್ಲ ರೋಡ್ ಕೆಲಸಗಳು, ಆಮ್ಯಾಕೆ ಏನೋ ಅಭಿವೃದ್ಧಿ ಅವೆಲ್ಲ ಮಾಡ್ತಾಯಿದ್ದಾರೆ.
ಹಾಂ ಹಾಂ, ಓಕೆ. ಸೊ ಇಷ್ಟು ಕೆಲಸ ಮಾಡಿದ್ರು, ಇನ್ನೊಂದ್ ಕಡೆ JDS BJP ಮೈತ್ರಿ ಆಗ್ಬಿಟ್ಟಿದ್ದಾರೆ.
ಅದರಿಂದ ಮೈತ್ರಿ ಆಗಿರೋದು ಸರಿ ಇಲ್ಲ.
ವಾ, ಮೈತ್ರಿ ವರ್ಕೌಟ್ ಆಗಲ್ಲ ಅಂತೀರಾ bengaluru ಗ್ರಾಮಾಂತರದಲ್ಲಿ?
ಹಾಂ, ವರ್ಕೌಟ್ ಆಗೋದಿಲ್ಲ, ವರ್ಕೌಟ್ ಆಗೋದಿಲ್ಲ ಬಿಡಿ.
ಹಾಂ ಹಾಂ, ಹಂಗಾರೆ ನಾಲ್ಕನೇ ಸಲಿನೂ ಪಕ್ಕಾ ಈ ಸಲ ಡಿಕೆ ಸುರೇಶ್ ಅವರೇ ಅಂತೀರಾ?
ಹಾಂ ಹಾಂ, ಡಿಕೆ ಸುರೇಶ್ ಅವರೇ ಬರೋದು.
ಈ ಒಂದು ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಪ್ರಕಾರ ಯಾರಿಗೆ ಒಲವಿದೆ ನಿಮ್ದು? ಡಿಕೆ ಸುರೇಶ್ ಅವ್ರಿಗೋ ಡಾಕ್ಟರ್ ಮಂಜುನಾಥ್ ಅವ್ರಿಗೂ?
ಸರ್, ಹೆಂಗ್ ಹೇಳಕ್ಕಾಗುತ್ತೆ, ಇಬ್ರು ಫೈಟ್ ಇದೆಯಲ್ಲ.
ಫೈಟ್ ಆಯ್ತಾ?
ಹಾಂ, ಮಂಜುನಾಥ್ ಅವ್ರಿಗೂ ಒಂದು ಇದು ಇದೆ.
ಯಾಕೆ?
ಇವಾಗ ಡಿಕೆ ಸುರೇಶ್ನು ಬಿಡೋಕ್ಕಾಗಲ್ಲ, ಒಂದು ತುಂಬ ಫೈಟ್ ಇದೆ.
ಹಾಂ ಹಾಂ,
ಯಾವ ಥರ?
ತಕಡಿ ಸಮವಾಗಿದೆ ಅಂತೀರಾ?
ಹೌದು,
ಓಕೆ. ಅಕ್ಕ, ಮೈತ್ರಿ ಆಗಿರೋದ್ರಿಂದ ಫೈಟ್ ಇದೆಯೋ ಅಥವಾ ಮಾಮೂಲಿನ?
ಮೈತ್ರಿ ಅಂತ ಏನಿಲ್ಲ, ಮಂಜುನಾಥ್ ಬಂದಿರೋದ್ರಿಂದ ತುಂಬ ಫೈಟ್ ಇದೆ.
ಹಾಂ,
ಮಂಜುನಾಥ್ಗೊಂದು ಒಂದು ಇದಿದೆ, ಗೌರವ ಇದೆ,
ಏನು ಹೇಳ್ತಾ ಇದ್ರಿ, ಏನು ಮಾತಾಡ್ಕೋತಾರೆ, ನಿಮ್ಗೆ ಏನು ಅನಿಸ್ತಾ ಇದೆ ಮಂಜುನಾಥ್ ಅವರು?
ಗೆಲ್ಬೋದು ಅನ್ಸುತ್ತೆ.
ಹೌದಾ?
ಹಾಂ,
ಅಲ್ಲ, 3 ಸಲ ಗೆದ್ದಿದ್ರೆ ನಿಮ್ಮ ಸಂಸದರು ಡಿಕೆ ಸುರೇಶ್ ಅವರು.
ಇರ್ಬೋದು, ಆದರೂ ಹೊಸ ಮುಖ ಅಲ್ವಾ, ಇದೊಂದು ಸಾರಿ ಚಾನ್ಸಸ್ ನೋಡ್ತಾರೆ ಅನ್ಸುತ್ತೆ.
ಹೆಂಗಿದೆ ಇಲ್ಲಿ ರಾಜಕೀಯ ಒಂದು ಬೆಳವಣಿಗೆ?
ರಾಜಕೀಯ ಅಂದರೆ ಸರ್, ಫಸ್ಟು ಕುಮಾರಸ್ವಾಮಿ ಅಣ್ಣವರು ಇದ್ದಾಗ, ಕುಮಾರಣ್ಣವರು ಇದ್ದಾಗ ಎಲ್ಲ ಚೆನ್ನಾಗಿತ್ತು. ಇವಾಗ ಕಾಂಗ್ರೆಸ್ ಅವ್ರು ಬಂದು ನಮ್ಗೆ ಅಷ್ಟು ಅಡ್ಜಸ್ಟ್ ಆಗ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಆಡಳಿತ.
ಅಲ್ಲ, 3 ಸಲ ಗೆದ್ದವ್ರೆ ನಿಮ್ ಡಿಕೆ ಸುರೇಶ್ ಅವರು ಇಲ್ಲಿ, 4ನೇ ಸಲ.
ಡಿಕೆ ಸುರೇಶ್ಗೂ ಇಲ್ಲಿಗೂ ಏನಿಲ್ಲ ಸರ್, ದೊಡ್ಡ ಕ್ಷೇತ್ರ ಇದು, ಇಡೀ ನಮ್ಮ ಇಂಡಿಯಾದಲ್ಲೇ ಈ ಕ್ಷೇತ್ರನೇ ದೊಡ್ಡದು. ಆ ಡಿಕೆ ಸುರೇಶ್ ಅವ್ರು ಯಾವಾಗ ರಾಮನಗರ ಬಂದು ಯಾವಾಗ ಬಂದವ್ರು ಯಾವಾಗ ಹೋಗೋರು ಅಂತ ಗೊತ್ತಿಲ್ಲ ನಮಗೆ.
ಹಾಂ, ನಿಮ್ ಕೈಗೆ ಸಿಕ್ಕೇ ಇಲ್ಲ.
ನಮ್ಗೆ ಯಾವಾಗ ಏನು
ಡಿಕೆ ಸುರೇಶ್ ಅವರ, ಡಾಕ್ಟರ್ ಮಂಜುನಾಥ್ ಅವರ?
Doctor Manjunath fix
doctor. ಈಗ ನೋಡಿ, ವೈದ್ಯ ವೃತ್ತಿನೇ ಬೇರೆ, ರಾಜಕೀಯನೇ ಬೇರೆ.
ಸರ್. ಒಳ್ಳೆ ಮನ್ಸಿರ್ಬೇಕು ಸರ್. ಈಗ ರಾಜಕೀಯ ಮಾಡೋಕ್ಕೂ ಬೇಕಾಗಿರೋದು ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಮನಸ್ಸು.
ಹಾಂ ಹಾಂ
ಇವರು ಬಂದು ಬರೀ ಈಗ ಎದ್ ಬಂದ್ಬಿಟ್ಟು ದೊಡ್ಡ ಜನಗಳಿಗೆ ದುಡ್ಡು ಕೊಟ್ಬಿಟ್ಟು ಕುಕ್ಕರ್ಗಳು ಕೊಟ್ಬಿಟ್ಟು ಫ್ರೀಯಾಗಿ ಓಟ್ ತಗೊಂಬಿಟ್ರೆ ಬಂದು ಕೆಲಸ ಏನು ಮಾಡ್ತಾರೆ?
ಹಾಂ
ಅವ್ರದ್ದು ಮಾಡ್ಕೊ ಖರ್ಚು ಮಾಡಿರೋ ದುಡ್ಡನ್ನ ಬಂದು ಇದು ಮಾಡ್ಕೊತಾರೆ.
ಹಾಂ ಹಾಂ
ನಮ್ಗೆ ಬೇಕಾಗಿರೋ ದುಡ್ಡು, ಕುಕ್ಕರು ಇದೆಲ್ಲ ನಮ್ಗೆ ಬೇಕಾಗಿರೋ ಒಳ್ಳೆ ಆಡಳಿತ, ಆಗ್ಬೇಕಾಗಿರೋ ಕೆಲಸಗಳು.
ಹಾಂ ಹಾಂ, ಓಕೆ.
ಹಾಂ ಹಾಂ.
ಡಾಕ್ಟರ್ ಮಂಜುನಾಥ್ ಬಂದ್ರೆ ಒಳ್ಳೇದು ಅನ್ಸುತ್ತೆ.
ಯಾಕೆ?
ಯಾಕೆ ಅಂದ್ರೆ ಇಲ್ಲಿ ಯಾವ ಅಭಿವೃದ್ಧಿ ಇಲ್ಲ, ಒಂದು ರೋಡ್ ಚೆನ್ನಾಗಿಲ್ಲ, ಒಂದು ಮೋರಿ ಚೆನ್ನಾಗಿಲ್ಲ, ನೀರು ಬರಲ್ಲ, ಬಡವರು ಬಡವರಾಗೇ ಇದ್ದೀವಿ ನಾವು. 3 ಸರಿ ಲೋಕಸಭಾ ಚುನಾವಣೆಯಲ್ಲಿ ಓಟ ಮಾಡಿ ನಾನು ಹೆಂಗಿದ್ದೀನಿ ಹಂಗೆ ಇದ್ದೀನಿ, ನಮ್ಮ ಮಕ್ಳು ಹೆಂಗವ್ರು ಹಂಗೆ ಅವ್ರೆ.
ಹಾಂ ಹಾಂ ಹಾಂ.
ರೋಡು ಚೆನ್ನಾಗಿಲ್ಲ, ಒಂದು ಮನೆಗೆ ಒಂದು ಲೋನ್ ಕೊಡಲ್ಲ, ಒಂದು ನಗರಸಭೆಯಲ್ಲಿ ಒಂದು ಕೆಲಸ ಆಗಲ್ಲ, ಒಂದು ಕಾರ್ಯಕ್ರಮ ನಡೆಯಲ್ಲ, ಏನೂ ಆಗಲ್ಲ ಇಲ್ಲಿ.
ಈಗ ಡಾಕ್ಟರ್ ಮಂಜುನಾಥ್ ಅವ್ರು ಬಂದ್ರೆ ಅದೆಲ್ಲ ಆಗುತ್ತೆ,
ಅದೆಲ್ಲ ಆಗುತ್ತೆ ಅಂತ ಅನ್ಕೊಂಡಿದೀವಿ. ಅವ್ರು ಹೆಂಗ್ ತಿರುಗ್ತಾರೋ ನಮ್ಗೇನು ಗೊತ್ತ ಆಮೇಲೆ ನಾವು ಓಟ್ ಹಾಕದ್ಮೇಲೆ.
ಹಾಂ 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 ಹಾಂ. ಈಗ ತುಂಬ ಗ್ಯಾರಂಟಿಗಳು ಕೊಟ್ಟಿದ್ದಾರಪ್ಪ ಕಾಂಗ್ರೆಸ್ ಅವರು, ಅದು ವರ್ಕೌಟ್ ಆಗಲ್ವಾ?
ಗ್ಯಾರಂಟಿ ಅದೆಲ್ಲ ಹೆಂಗಸ್ರುಗಳ್ಗೆ ವರ್ಕೌಟ್ ಆಯ್ತದೆ, ಗಂಡಸ್ರು ಓಟಂತೂ ಬೀಳಲ್ಲ, ಕಾಂಗ್ರೆಸ್ ಬೀಳಲ್ಲ, ಪರ್ಮನೆಂಟ್ ಆಗಿ ಬಿಜೆಪಿಗೆ ಬೀಳೋದು.
ಹಾಂ, ಬೀಳೋದೇ ಇಲ್ಲ ಅಂತೀರ. ಹಾಂ ಹಾಂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.